ಎಲ್ಲರಿಗೂ ನಮಸ್ಕಾರ. ಇದು ಡಾಕ್ಟರ್ ಮಹಂತೇಶ್, ಮುಖ್ಯ ಪಶು ವೈದ್ಯಾಧಿಕಾರಿ, Hariharapura, Koppa ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. veterinary ಪ್ರೊಫೆಷನ್, ಪಶುವೈದ್ಯಕೀಯ ವೃತ್ತಿ ಏನೆಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಾಗುತ್ತೆ, ಎಷ್ಟು ಈ veterinary ಪ್ರೊಫೆಷನ್ ಚಾಲೆಂಜಿಂಗ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತೋರಿಸ್ತೇನೆ, ಬನ್ನಿ. ಯಾವುದು ಇದನ್ನು ಎರಡು ಹೊರಗೆ ಕಟ್ಟಿಬಿಡಿ. ಜಾಗಕ್ಕೆ ಆತ್ಮೀಯರೇ, ಈಗಷ್ಟೇ ಒಂದು ಫೋನ್ ಕಾಲ್ ಬಂದಿದೆ. ಒಂದು ಜಾನುವಾರು ಕರು ಹಾಕೋಕೆ ತುಂಬಾನೇ ಕಷ್ಟಪಡ್ತಾ ಇದೆ. ಕರುದು ಕಾಲಷ್ಟೇ ಕಾಣಿಸ್ತಾ ಇದೆ. ದಯವಿಟ್ಟು ಬಂದು ಡೆಲಿವರ್ ಮಾಡಿಸಿ ಅಂತ ರೈತರೊಬ್ರು ರಿಕ್ವೆಸ್ಟ್ ಮಾಡಿದ್ದಾರೆ. ಸೊ ಆ ಕೇಸ್ಗೆ ಹೋಗ್ತಾ ಇದ್ದೀನಿ. Let us see ನಾನು ವಾಪಸ್ ಬರೋದು ಎಷ್ಟೊತ್ತಾಗುತ್ತೆ ಅಂತ. ರೋಡು ತುಂಬಾ ಹಾಳಾಗಿದೆ. ಹೇಗಾದ್ರೂ ಮಾಡಿ ಅವ್ರ ಮನೆಗೆ ಹೋಗ್ಲೇಬೇಕು, ಈ ವಿಸಿಟನ್ನ ಕಂಪ್ಲೀಟ್ ಮಾಡಲೇಬೇಕು. ಈಗ ಈ ರಸ್ತೆ ಇಮಿಡಿಯೇಟ್ ಎಡಭಾಗದಲ್ಲಿ ತುಂಗಾ ನದಿ ಹರಿತಾ ಇದೆ. ಜೋರಾಗಿ ಹೇಳಿರಿ. ಕೈ ಬಿಡಿ ಕಾಲು.
ಕರು ಹಾಕೋಕೆ ತುಂಬಾನೇ ಕಷ್ಟಪಡ್ತಾ ಇತ್ತು. ಅದೃಷ್ಟವಶಾತ್ ನಾರ್ಮಲ್ ಡೆಲಿವರ್ ಆಗಿದೆ. Thank god. Phone ಬಂದಿದೆ, ದನ ಹುಷಾರಿಲ್ಲ, ಎಮರ್ಜೆನ್ಸಿ ಇದೆ, ದಯವಿಟ್ಟು ಬೇಗ ಬನ್ನಿ ಅಂತ. ಈಗ ಎಲ್ಲ ಮೆಡಿಸಿನ್ಸ್ ಎಲ್ಲ ಜೊತೆ ಮಾಡಿಕೊಂಡು ಹೊರಡೋಕೆ ಇಷ್ಟೊತ್ತಾಗ್ತಾ ಇದೆ. ನೋಡೋಣ ಈ ವಿಸಿಟ್ ಮುಗಿಸಿ ಬರೋದು ಎಷ್ಟೊತ್ತಾಗುತ್ತೆ ಅಂತ. ಅಲ್ಲಿಗೆ ಒತ್ತಿ ಹಿಡ್ಕೊಳ್ಳಿ.
ಅದು ನಾನು ನಿಮ್ಗೆ ಆಗಲ್ಲ ಬದುಕೋಕೆ. ಏ ಅರುಣ್ ಅರುಣ್ ಅರುಣ್.
ಇವತ್ತು ಒಂದು ಜಾನುವಾರಿಗೆ Moogudaara ನ ಹೇಗೆ ಹಾಕ್ಬೋದು ಅನ್ನೋದು ಸಿಂಪಲ್ ಆಗಿ ತೋರಿಸ್ಕೊಡ್ತೇನೆ. ಇದು ಜಾನುವಾರಿನಲ್ಲಿ ಬ್ಲೋಟ್ ಅಥವಾ ಹೊಟ್ಟೆ ಉಬ್ಬರ ಆದಾಗ ಉಪಯೋಗಿಸತಕ್ಕಂತಹ ಟ್ರೋಕರ್ ಅಂಡ್ ಕ್ಯಾನ್ಲಾದ ಒಂದು ಭಾಗ ಇದು. Moogudaara ಹಾಕೋದ್ರಿಂದ ಜಾನುವಾರನ್ನ ನಿಯಂತ್ರಿಸಲು ಅನುಕೂಲ ಆಗುತ್ತೆ. ಜಾನುವಾರಿಗೆ ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ಔಷಧಿಯನ್ನ ತಿನ್ನಿಸೋಕೆ ಅನುಕೂಲ ಆಗುತ್ತೆ. Moogudaara ದಿಂದ ಜಾನುವಾರನ್ನ ಹ್ಯಾಂಡಲ್ ಮಾಡೋಕ್ಕೆ ಸುಲಭ ಆಗುತ್ತೆ. ಜಾನುವಾರು ಹುಷಾರಿಲ್ಲದೆ ಇರುವಾಗ Moogudaara ದಿಂದ ಜಾನುವಾರನ್ನ ನಿಯಂತ್ರಿಸಿ ಚಿಕಿತ್ಸೆ ನೀಡಲು ತುಂಬಾ ಸಹಕಾರಿಯಾಗುತ್ತೆ. ಈ ತರನಾಗಿ ಒಂದು ಹೋಲನ್ನ ಮಾಡಬೇಕು. ಆರ್ಟ್ರಿ ಫೋರ್ಸಪ್ ಅಥವಾ ಒಂದು ನೀಡಲ್ ಹೋಲ್ಡರ್ ಇಂದ ರೆಡಿಯಾಗಿ ಇಟ್ಟುಕೊಂಡಿರ್ತಕ್ಕಂಥ ಈ Moogudaara ವನ್ನು ತೋರಿಸ್ಬೋದು.
ಹಿಂದ್ಗಡೆ ಕಟ್. ಹ್ಮ್ Press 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 table press ಮಾಡ್ತಾ ಇರ್ಬೇಕು ಅವಾಗ. ಹ್ಮ್ ಇನ್ನೊಂದ್ಸರಿ ಹಂಗೆ ಪ್ರೆಸ್.
ಆಮೇಲೆ ಕಿದ್ರಕೊಂಡ್ರೆ ಅದೇನಕ್ಕೆ?
ಕಟ್ ಮಾಡಿ ಸಾಕು. ನಿಮಗೆ ಮೊದಲನೇ ವಾರದಲ್ಲಿ ರಾಣಿ ಕ್ಯಾಟ್ ಡಿಸೀಸ್ ಅಂತ ಇರುತ್ತೆ, ಕೊಕ್ಕರೆ ರೋಗ, ಅದಕ್ಕೆ ಲಸಿಕೆ ಹಾಕ್ಬೇಕದು ಮೂಗಿಗೆ ಅಥವಾ ಕಣ್ಣಿಗೆ ಹನಿಗಳನ್ನು ಹಾಕೋದಿರುತ್ತೆ. ವ್ಯಾಕ್ಸಿನೇಷನ್ ಆದಮೇಲೆ ಎರಡನೇ ವಾರದಲ್ಲಿ ಇನ್ಫೆಕ್ಷಿಯಸ್ ಬರ್ಸಲ್ ಡಿಸೀಸ್ ಅಂತ ಗುಂಬ್ರೋ ಕಾಯಿಲೆಗೆ ಒಂದು ವ್ಯಾಕ್ಸಿನೇಷನ್ ಇರುತ್ತೆ. ಈಗ ಸಾಕಷ್ಟು ಜನರು ಆಸ್ಪತ್ರೆಗೆ ಅಥವಾ ಫೋನ್ ಮಾಡ್ತಾರೆ, ನಮ್ಮದು ಕೋಳಿ ಫುಲ್ ನಡೆಯೋಕ್ಕೆ ಆಗ್ತಾ ಇಲ್ಲ, ವಾರ ವಾರಕ್ಕೆ ಬೀಳುತ್ತೆ, ಮತ್ತು ಕಾಲು ಎರಡು ಕಾಲನ್ನು ಸ್ಟ್ರೈಟ್ ಮಾಡಿ ಅಡ್ಡ ಮಲಗಿಬಿಡುತ್ತೆ ಅಂತ ಹೇಳ್ತಾರೆ, ಅಥವಾ ಒಂದೇ ಕಡೆ ತಿರುಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ಕಾಯಿಲೆಗಳ ಲಕ್ಷಣಗಳು. ಇದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ನಾವು ಕಾಲ ಕಾಲಕ್ಕೆ ವ್ಯಾಕ್ಸಿನೇಷನ್ ಹಾಕ್ಬೇಕು. ನೀವು ಮನೇಲಿ ಐವತ್ತೇ ಕೋಳಿ ಇರಲಿ, ಹತ್ತೇ ಕೋಳಿ ಇರಲಿ, ಆಸ್ಪತ್ರೆಯಲ್ಲಿ ವ್ಯಾಕ್ಸಿನೇಷನ್ ವ್ಯಾಕ್ಸಿನ್ ಲಭ್ಯ ಇರುತ್ತೆ. ಅವುಗಳನ್ನು ತಂದು ನೀವು ಕಣ್ಣಿಗೂ ಮತ್ತು ಮೂಗಿಗೂ ಹಾಕೊಂಡ್ರೆ ಈ ಥರನಾದಂಥ ಕಾಯಿಲೆ ಕಡಿಮೆ ಆಗುತ್ತೆ. ವ್ಯಾಕ್ಸಿನೇಷನ್ ಫಸ್ಟ್ ವಾರದಲ್ಲಿ ರಾಣಿಕೆಟ್ ಡಿಸೀಸ್ ಆದಮೇಲೆ ಎರಡನೇ ವಾರದಲ್ಲಿ ಇನ್ಫೆಕ್ಷಿಯಸ್ ಬರ್ಸಲ್ ಡಿಸೀಸ್ ವ್ಯಾಕ್ಸಿನೇಷನ್ ಮಾಡ್ತೀವಿ. ಅದಾದ ನಂತರ ಮೂರನೇ ವಾರದಲ್ಲಿ ಮತ್ತೆ ರಾಣಿಕೆಟ್ ಕೊಕ್ಕರೆ ರೋಗ. ಈ ಕೊಕ್ಕರೆ ರೋಗ ಅನ್ನೋದು ಇಡೀ ಕೋಳಿ ಒಂದು ವಂಶವನ್ನ ಕಾಡ್ತಕ್ಕಂಥ ಒಂದು ಕಾಯಿಲೆ ಇದು. ಮನುಷ್ಯರಲ್ಲಿ ನಾವು ಹೇಗೆ ಇವೆಲ್ಲವುಗಳ ಜೊತೆಗೆ ಪಶುಪಾಲನಾ ಇಲಾಖೆಯ ಮೇಲಾಧಿಕಾರಿಗಳು ಕೇಳುವ ಮಾಹಿತಿಯನ್ನು ಒದಗಿಸುವುದು, ನಿಯಮಿತವಾಗಿ ಜಾನುವಾರುಗಳಲ್ಲಿ ಲಸಿಕಾ ಕಾರ್ಯಕ್ರಮಗಳನ್ನು ನಿರ್ವಹಿಸುವುದು, ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್, ಕರ್ನಾಟಕ ಅಭಿವೃದ್ಧಿ ಅಂಶಗಳ ವರದಿ ತಯಾರಿಸುವುದು, ಇನ್ನೂ ಹತ್ತು ಹಲವಾರು ಜವಾಬ್ದಾರಿಗಳನ್ನು ಪಶುವೈದ್ಯಕೀಯ ವೃತ್ತಿಯಲ್ಲಿ ನಿರ್ವಹಿಸಬೇಕಾಗ್ತದೆ. ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ and please subscribe my channel. Thank you one and all.